Kannadiga channel YTಯಿಂದ doctor SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕರ್ಣನ ಒಂದು ವಿಚಾರವಾಗಿ, ಮಹಾಭಾರತದಲ್ಲಿ ಬರ್ತಿರ್ತಕ್ಕಂಥ ಕರ್ಣ ಶ್ರೇಷ್ಠವಾದಂಥ ದಾನ ಶೂರ ಕರ್ಣನಾಗಿದ್ದ ಹಾಗೂ ಅವನು ಯಾರನ್ನು ನಂಬ್ತಾನೋ ಆ ನಂಬಿಗೆತನವನ್ನು ಉಳಿಸ್ಕೊಳ್ಳಲಿಕ್ಕೆ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡ್ತಾನೆ ಹಾಗೂ ತನ್ನ ಸ್ನೇಹಿತನ ಒಂದು ಸ್ನೇಹಕ್ಕಾಗಿ ಅವನು ತನ್ನ ಜೀವವನ್ನೇ ಕೊಡ್ತಾನೆ ಅನ್ನೋದಕ್ಕೆ ಉದಾಹರಣೆಯಾಗಿ ಕರ್ಣನ ಒಂದು ನಿರ್ಧಾರದ ಪಾಠವನ್ನು ಹಾಗೂ ಮಾತನ್ನು ಈ ಸಂದರ್ಭದಲ್ಲಿ kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಬಳಸಿಕೊಳ್ತಾ ಇದ್ದೇನೆ. ಯಾಕಂದ್ರೆ ಮಹಾಭಾರತದಲ್ಲಿ ಕರ್ಣನಿಲ್ಲದ ಪಾತ್ರ ನಿಜಕ್ಕೂ ಕೂಡ ಅಪೂರ್ಣವಾಗುವುದರಲ್ಲಿ ಸಂದೇಹವಿಲ್ಲ. ಇಂಥ ಕರ್ಣ ನಿಜಕ್ಕೂ ಕೂಡ ಧನುರ್ಧಾರಿಯಾಗಿದ್ದ, ಶ್ರೇಷ್ಠ ಬಿಲ್ಲುಗಾರಿಕೆಯನ್ನು ಬಲ್ಲಂಥ ಯೋಧನಾಗಿದ್ದ ಹಾಗೂ ಅವನು ತನ್ನ ಸ್ನೇಹಿತ ದುರ್ಯೋಧನನ ಅಪ್ಪಟ ಅಭಿಮಾನಿಯಾಗಿದ್ದ. ಅವನಿಗೆ ತನ್ನ ಜೀವವನ್ನೇ ಕೊಡಲಿಕ್ಕೆ ಯಾವತ್ತೂ ಕೂಡ ಹಿಂಜರಿಯಲಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ನಾವು ಮಹಾಭಾರತದಲ್ಲಿ ಕೇಳಿದ್ದೇವೆ. ಹೀಗಿರಬೇಕಾದ್ರೆ ಅವನ ಕೊನೆಯ ಕ್ಷಣದಲ್ಲಿ ಅವನ ಗುರುಗಳಾದಂಥ ಪರಶುರಾಮರು ಬಂದು ಅವನಿಗೆ ಏನು ಉಪದೇಶ ಮಾಡಿದರು ಹಾಗೂ ಅದಕ್ಕೂ ಒಂದು ಕಾರಣವು ಯಾವುದು ಅನ್ನುವಂಥ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನು kannadiga channel YTಯ ಎಲ್ಲ ವೀಕ್ಷಕರಿಗೆ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇದು ನಿಜಕ್ಕೂ ಕೂಡ ಬಹುತೇಕ ಎಲ್ಲರಿಗೂ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ ಅನ್ನುವಂಥ ಭಾವನೆ ನನ್ನದು. ಆದ್ದರಿಂದ ಅದಕ್ಕಿಂತ ಪೂರ್ವದಲ್ಲಿ ತನ್ನ ತಾಯಿ ಕುಂತಿಯು ಆ ಕರ್ಣನಿಗೆ ನೀನು ತೊಟ್ಟ ಬಾಣವನ್ನು ತೊಡಬೇಡ ಮಗನೇ ಅನ್ನುವಂಥ ಮಾತನ್ನು ಸಹ ಹೇಳಲಿಕ್ಕೆ ಹೋದಾಗ ಅವನು ಎಲ್ಲಿದ್ದ ಮತ್ತು ಆ ಸಂದರ್ಭವನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳಲಿಕ್ಕೆ ಬಯಸ್ತೀನಿ. ಒಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಭಾಗೀರಥಿ ತೀರದಲ್ಲಿ ತಾತಂಗರ್ಗ್ಯವನ್ನು ಜಪಿಸುತ್ತಿರಲವು ಸುರ ತರುವ ಕುಂತಿ ನಾರಿ ಕಾಣಲು ಬಂದಳಾತ್ಮಜನಿದ್ದ ನದಿಗಾಗಿ ಅಂಥೇಳಿ ಕುಂತಿ ಕರ್ಣನಿಗೆ ಅವನು ತೊಟ್ಟ ಬಾಣವನ್ನು ಮರಳಿ ತೊಡಬೇಡ ಅನ್ನುವಂಥ ಒಂದು ಸಂದೇಶವನ್ನು ಹೇಳಿ ಅವನಿಗೆ ಅವನಿಂದ ವರವನ್ನು ಅಂದ್ರೆ ಅವನಿಂದ ಮಾತನ್ನು ಭಾಷೆಯನ್ನು ತೆಗೆದುಕೊಳ್ಳಲಿಕ್ಕಾಗಿ ಕುಂತಿ ಅವನ ಬಳಿಗೆ ಹೋಗ್ತಾಳೆ. ಆ ಸಮಯದಲ್ಲಿ ಅವನು ತಾಯಿಗೆ ಮಾತು ಕೊಡ್ತಾನೆ, ಇಲ್ಲ ತಾಯಿ, ನಾನು ತೊಟ್ಟ ಬಾಣವನ್ನು ಮತ್ತೊಮ್ಮೆ ತೊಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬರ್ತೀನಿ, ನಾನು ಅದನ್ನು ಪರಿಪಾಲಿಸ್ತೀನಿ, ನಾನು ಕೊಟ್ಟ ಮಾತಿಗೆ ಎಂದೂ ತಪ್ಪವನಲ್ಲ ಅನ್ನುವಂಥ ಒಂದು ವಾಗ್ದಾನವನ್ನು ಮಾಡಿ ಅವಳನ್ನು ಬೀಳ್ಕೊಡ್ತಾನೆ. ಆ ಸಂದರ್ಭದಲ್ಲಿ ಕರ್ಣನ ಒಂದು ಈ ನಿರ್ಧಾರದಿಂದಾಗಿ ಅವನ ಜೀವನದ ಕೊನೆಯ ಕ್ಷಣದಲ್ಲಿ ಅವನು ಪರಿತಾಪವನ್ನು ಪಡಬೇಕಾಗ್ತತಿ, ತನ್ನ ಜೀವನವನ್ನೇ ಕಳೆದುಕೊಳ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯು ಕೂಡ ಉದ್ಭವವಾಗ್ತತಿ. ಹೀಗಿರಬೇಕಾದ್ರೆ ಅವನು ಮೊದಲು ದ್ರೋಣಾಚಾರ್ಯರ ಬಳಿಗೆ ವಿದ್ಯೆಯನ್ನು ಕಲೀಲಿಕ್ಕೆ ಹೋಗ್ತಾನೆ. ಹೋದಾಗ ಆ ದ್ರೋಣಾಚಾರ್ಯರು ರಾಜಗುರುಗಳಾಗಿರ್ತಾರೆ. ಕೌರವರು ಮತ್ತು ಪಾಂಡವರಿಗೆ ಮಾತ್ರ ಅವರು ಧನುರ್ವಿದ್ಯಾ ಅಭ್ಯಾಸವನ್ನು ಮಾಡಿಸ್ತಿರ್ತಾರೆ. ಹೀಗಿರುವಾಗ ಈ ಕರ್ಣನು ಅವರ ಬಳಿಗೆ ಹೋಗಿ, ನಾನು ಕೂಡ ಧನುರ್ವಿದ್ಯೆಯ ಅಭ್ಯಾಸವನ್ನು ಮಾಡ್ತೀನಿ ಗುರುಗಳೇ, ನನಗೂ ಕೂಡ ನೀವು ಧನುರ್ವಿದ್ಯಾ ಅಭ್ಯಾಸವನ್ನು ಮಾಡಿಸ್ರಿ ಅನ್ನುವಂಥ ಒಂದು ಕೋರಿಕೆಯನ್ನು ಅವನ ದ್ರೋಣರ ಮುಂದೆ ಇಟ್ಟಾಗ, ಇಲ್ಲ, ನಾನು ನಿನಗೆ ವಿದ್ಯಾಭ್ಯಾಸವನ್ನು ಮಾಡಿಸಲಿಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ನಾನು ರಾಜಗುರು, ರಾಜ ಪರಿವಾರದ ಮಕ್ಕಳಿಗೆ ಮಾತ್ರ ನಾನು ನನ್ನ ವಿದ್ಯೆಯನ್ನು ಧಾರೆ ಎರಿತೀನಿ. ಹೀಗಿರಬೇಕಾದ್ರೆ ನಿನಗೆ ನಾನು ಯಾವುದೇ ಕಾರಣಕ್ಕೂ ಕೂಡ ವಿದ್ಯೆಯನ್ನು ಕಲಿಸಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂಥ ಮಾತನ್ನು ಕಡಾಖಂಡಿತವಾಗಿ ಹೇಳಿ, ಆಮೇಲೆ ನೀನು ಸೂತ ಪುತ್ರನಿದ್ದೀಯ, ನಿನಗೆ ಎಂದೂ ನಾನು ಯಾವತ್ತೂ ಕೂಡ ಈ ಒಂದು ವಿದ್ಯೆಯನ್ನು ಕಲಿಸಲಿಕ್ಕೆ ಸಾಧ್ಯವೇ ಇಲ್ಲ, ಹೋಗಿ ಬಿಡು ಅಂತ ಹೇಳಿ ಕಳಿಸ್ತಾರೆ. ಹೀಗಿರುವಾಗ ಬಾಲಕನಾಗಿದ್ದ ಕರ್ಣನಿಗೆ ತುಂಬ ದುಃಖವಾಗ್ತೈತಿ. ಆ ಸಮಯದಲ್ಲಿ ಅವನಿಗೆ ನೆನಪಾಗಿರೋದು ಪರಶುರಾಮ. ಪರಶುರಾಮರ ನೆನಪಾಕತಿ. ಪರಶುರಾಮರಲ್ಲಿಗೆ ಹೋಗಿ, ನಾನು ಬ್ರಾಹ್ಮಣ ಹುಡುಗನಿದ್ದೇನೆ, ನನಗೆ ನೀವು ಧನುರ್ವಿದ್ಯಾ ಅಭ್ಯಾಸವನ್ನು ಮಾಡಿಸ್ರಿ, ಬಿಲ್ಲು ಬಾಣದ ವಿದ್ಯೆಯನ್ನು ನನಗೆ ಕಲಿಸ್ರಿ ಅನ್ನುವಂಥ, ನಾನು ತಮ್ಮ ಶಿಷ್ಯನಾಗ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಪರಶುರಾಮರು ನಂಬ್ತಾರೆ. ನಂಬಿ ಅವನಿಗೆ ಧನುರ್ವಿದ್ಯೆಯಲ್ಲಿ ಪಾರಂಗತನನ್ನಾಗಿ ಮಾಡ್ತಾರೆ. ಮೂರು ಲೋಕಗಳಲ್ಲಿಯೂ ಕೂಡ ಕರ್ಣನನ್ನು ಸೋಲಿಸುವಂಥ ಯಾವುದೇ ಒಬ್ಬ ವ್ಯಕ್ತಿ ಇಲ್ಲ ಅನ್ನುವ ಅಷ್ಟರ ಮಟ್ಟಿಗೆ ಅವನನ್ನು ಯೋಧನನ್ನಾಗಿ ಮಾಡ್ತಾರೆ. ಹಾಗಿರಬೇಕಾದ್ರೆ ಕೊನೆಗೆ ಅವರಿಗೆ ಅವನು ಬ್ರಾಹ್ಮಣರ ಹುಡುಗ ಅಲ್ಲ, ಅವನು ಸೂತ ಪುತ್ರ ಅನ್ನುವುದು ಗೊತ್ತಾದಾಗ ಶಾಪವನ್ನು ಕೂಡ ಕೊಡ್ತಾರೆ. ನೀನು ನಿನ್ನ ಜೀವಿತದ ಕೊನೆಯ ಹಂತದಲ್ಲಿ ನೀನು ಕಲ್ತಿರ್ತಕ್ಕಂಥ ವಿದ್ಯೆಗಳು ನಿನಗೆ ನೆನಪಿಗೆ ಬರಬಾರ್ದು ಅನ್ನುವಂಥ ಒಂದು ಶಾಪವನ್ನು ನೀಡ್ತಾರೆ. ನೀಡಿ ಅವರಿಗೆ ಹೊರಟು ಹೋಗ್ತಾರೆ. ಹೋದಾಗ ಇವನು ಬಂದು ದುರ್ಯೋಧನನ ಒಂದು ಸಾಂಗತ್ಯಕ್ಕೆ ಒಳಪಡ್ತಾನೆ. ಹಾಗೂ ದುರ್ಯೋಧನನು ಕೂಡ ಇವನಿಗೆ ಯಾವುದೇ ಒಂದು ತಪ್ಪನ್ನು ಕೂಡ ಮಾಡೋದಿಲ್ಲ. ಇವನನ್ನೇ ಒಬ್ಬ ಒಂದು ರಾಜ್ಯದ ರಾಜನನ್ನಾಗಿ ನೇಮಿಸ್ತಾನೆ. ಆ ಸಂದರ್ಭದಲ್ಲಿ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗ್ತೈತಿ. ಪ್ರಾರಂಭವಾದಾಗ ಅರ್ಜುನ ಪಾಂಡವರಲ್ಲಿ ಎಷ್ಟು ಸರ್ವಶ್ರೇಷ್ಠ ಬಿಲ್ಲು ವಿದ್ಯೆಯನ್ನು ಕಲ್ತಿರ್ತಾನೋ, ಕೌರವರ ಕಡೆಯೂ ಕೂಡ ಕರ್ಣನು ಕೂಡ ಪಾರಂಗತನಾಗಿರ್ತಾನೆ ಧನುರ್ವಿದ್ಯಾ ಅಭ್ಯಾಸದಲ್ಲಿ. ಕೃಷ್ಣನಿಗೆ ಸರಿಸಮನಾಗಿ ಅಷ್ಟೇ ಅಲ್ಲ, ಕೃಷ್ಣನನ್ನು ಒಂದು ಕೈ ಮೇಲೇ ಇವನು ಅಂದ್ರೆ ಕರ್ಣನು ಶ್ರೇಷ್ಠ ಬಿಲ್ಲು ವಿದ್ಯೆಯನ್ನು ಕಲ್ತಿರ್ತಾನೆ. ಹೀಗಿರಬೇಕಾದ್ರೆ ಕುರುಕ್ಷೇತ್ರದ ಕೊನೆಯ ಹಂತದಲ್ಲಿ ಯುದ್ಧ ನಡೆದಿರ್ತೈತಿ. ನಡೆದಂಥ ಸಂದರ್ಭದಲ್ಲಿ ಕರ್ಣನ ರಥದ ಗಾಲಿಗಳು ನೆಲದಲ್ಲಿ ಹೂತು ಹೋಗ್ತವೆ. ಹೋದಾಗ ಆ ಗಾಲಿಗಳನ್ನು ತೆಗೀಲಿಕ್ಕೆ ಅವನು ಪ್ರಯತ್ನ ಮಾಡ್ತಿರ್ತಾನೆ. ಪ್ರಯತ್ನ ಮಾಡಿ ಗಾಲಿಯನ್ನು ಎತ್ತುತ್ತಿರುವಾಗ ಅವನು ತನ್ನ ಹಿಂದೆ ಕಲ್ತಿರ್ತಕ್ಕಂಥ ವಿದ್ಯೆಯನ್ನು ನೆನಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಆವಾಗ ಆ ವಿದ್ಯೆಗಳು ಅವನಿಗೆ ನೆನಪಿಗೆ ಬರೋದಿಲ್ಲ. ಹೀಗಿರಬೇಕಾದ್ರೆ ಆ ಸಮಯದಲ್ಲಿ ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ ಹೂಡು ನಿನ್ನ ಬಾಣವನ್ನು ಅಂತ ಹೇಳ್ತಾರೆ. ಆವಾಗ ಅರ್ಜುನ ಕೃಷ್ಣನ ಆದೇಶದಂತೆ ಬಾಣವನ್ನು ಕರ್ಣನಿಗೆ ಬಿಟ್ಟಾಗ ಕರ್ಣನ ಒಂದು ಪ್ರಾಣ ಹೋಗುವ ಸ್ಥಿತಿಗೆ ಬರ್ತೈತಿ. ಆವಾಗ ಅವನು ರಣರಂಗದಲ್ಲಿ ಯುದ್ಧ ಭೂಮಿಯಲ್ಲಿ ಮಲಗಿರಬೇಕಾದ್ರೆ ಪರಶುರಾಮ ಬರ್ತಾರೆ. ಬಂದು ಅವನಿಗೆ ಹೇಳ್ತಾರೆ, ನೀನು ನನ್ನ ಶಿಷ್ಯ, ಎಷ್ಟೇ ಮಾಡಿದರೂ ಕೂಡ ನೀನು ಯಾವುದೇ ಕುಲದಲ್ಲಿ ಜನಿಸಿದರೂ ಕೂಡ ನೀನು ನನ್ನ ಶಿಷ್ಯ, ನನ್ನ ಪ್ರೀತಿಯ ಶಿಷ್ಯ. ಈ ನಿನಗೆ ನಾನು ಶಾಪವನ್ನು ಕೊಡಲಿಕ್ಕೂ ಕೂಡ ಕಾರಣ ಉಂಟು. ಯಾಕಂದರೆ ಬ್ರಾಹ್ಮಣ ಕುಲದಲ್ಲಿ ಜನಿಸಿದರೂ ಕೂಡ ನೀನು ಸುಳ್ಳು ಹೇಳಿದೆ, ನೀನು ವಿದ್ಯಾ ಪಾರಂಗತನಾದೆ. ಆ ವಿದ್ಯೆ ನಿನಗೆ ಯಾವತ್ತೂ ಕೂಡ ಶೋಭೆ ತರೋದಿಲ್ಲ. ಹಾಗೂ ನೀನು ಗೆದ್ದರೂ ಕೂಡ ನಿನಗೆ ಅದರಿಂದ ಏನು ಲಾಭ ಆಗೋದಿಲ್ಲ. ಈ ಒಂದು ಯುದ್ಧದಲ್ಲಿ ಧರ್ಮರಾಜ ಹಾಗೂ ಪಾಂಡವರಿಗೆ ಜಯ ಪ್ರಾಪ್ತಿಯಾಗ್ತತಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಹೇಳಿ, ನೀನು ಮೂರು ಲೋಕದಲ್ಲಿಯೂ ಕೂಡ ಎಲ್ಲೇ ಹೋದರೂ ಕೂಡ, ಪಾತಾಳ ಲೋಕ, ಭೂಲೋಕ ಹಾಗೂ ಸ್ವರ್ಗಲೋಕ, ಮೃತ್ಯುಲೋಕ, ಎಲ್ಲೇ ಹೋಗಿ ನೀನು ಹೋದಾಗ ನಿನ್ನ ಕರ್ಣನ ಹೆಸರನ್ನು ಎತ್ತಿದಾಗ ನಿನ್ನ ಎಲ್ಲರೂ ನಿನ್ನ ಎದ್ದು ನಿಂತು ನಿನ್ನ ಗುಣಗಾನ ಮಾಡ್ತಾರೆ. ನಿನ್ನನ್ನು ಅವರು ಚಪ್ಪಾಳೆ ತಟ್ಟಿ ನಿನ್ನನ್ನು ಸ್ವಾಗತಿಸ್ತಾರೆ. ನಿನ್ನ ಒಂದು ವಿದ್ಯಾ ಪಾರಂಗತೆಯನ್ನು ಅವರು ಕೊಂಡಾಡ್ತಾರೆ. ನಿನ್ನ ಶ್ರೇಷ್ಠ ಗುಣಗಳನ್ನು ಅವರು ಯಾವತ್ತೂ ಕೂಡ ಮರೆಯೋದಿಲ್ಲ. ಈ ಒಂದು ಪರಂಪರೆ ನಿಜಕ್ಕೂ ಕೂಡ ಮಹಾಭಾರತದ ಆರಂಭದಿಂದಲೂ ಕೂಡ, ಅಂದರೆ ಮಹಾಭಾರತದ ಕಾಲದಿಂದಲೂ ಕೂಡ ಕಲಿಯುಗದ ಕಾಲದವರೆಗೂ ನೀನು ಶ್ರೇಷ್ಠ ವ್ಯಕ್ತಿಯಾಗಿ ಜನರ ಮಧ್ಯೆ ಇರ್ತೀಯ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವನಿಗೆ ಹೋಗ್ತಾರೆ. ಹೀಗಿರಬೇಕಾದ್ರೆ ಕರ್ಣ ಯಾವತ್ತೂ ಕೂಡ ದಾನಶೂರ ಕರ್ಣ, ತನ್ನ ಕವಚ ಕುಂಡಲಗಳನ್ನೇ ಧಾರೆ ಎರೆದಿರ್ತಕ್ಕಂಥವನು. ಇಂಥ ದಾನಶೂರ ಕರ್ಣ ಕೊನೆಯ ಅಂತ್ಯ ಹೇಗಾಯಿತು ಅಂತಂದರೆ, ನಿಜಕ್ಕೂ ಕೂಡ ಅವನು ಎಲ್ಲ ಇತ್ತು, ಒಂದು ರಾಜ್ಯದ ದೊರೆಯಾಗಿದ್ದ, ದುರ್ಯೋಧನದ ಸ್ನೇಹಿತನಾಗಿದ್ದ ಹಾಗೂ ಎಷ್ಟಿದ್ದರೂ ಕೂಡ ಅವನಿಗೆ ಜಯ ದಕ್ಕಲಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ಕೂಡ ಒಳ್ಳೆಯವರ ಪರವಾಗಿರಬೇಕು, ಧರ್ಮದಿಂದ ನಡೆಯುವಂಥವರಾಗಿರಬೇಕು. ಅಂದಾಗ ಮಾತ್ರ ಜಯ ಪ್ರಾಪ್ತಿಯಾಗ್ತೈತಿ. ಆ ಪ್ರಾಪ್ತಿಯಿಂದ ನಾವು ಸನ್ಮತಿಯನ್ನು, ಸದ್ಬುದ್ಧಿಯನ್ನು ಹಾಗೂ ಸದ್ಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಒಂದು ಸಂಚಿಕೆಯು ಸಾಕ್ಷಿ. kannadiga channel YTಗೆ ಇಲ್ಲಿವರೆಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಸಂಚಿಕೆಯನ್ನು ತಲುಪಿಸ್ರಿ. ಈ ಒಂದು ಮಹಾಭಾರತದ ಒಂದು ಶ್ರೇಷ್ಠ ಒಂದು ಸಂಚಿಕೆ ಆಗಿರ್ತಕ್ಕಂಥ ಇದನ್ನು ನಾವೆಲ್ಲರೂ ಕೂಡ ಮತ್ತೊಮ್ಮೆ ಇದನ್ನು ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತತಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.